ಅಂದು ಸಂಜೆ 7:15ಕ್ಕೆ ಇಡೀ ಮರಣಭೂಮಿ ನಿಶಬ್ದತೆಯಿಂದ ಕೂಡಿತ್ತು. ಅಂಬೇಡ್ಕರ್ ಅವರ ಚೇತನ ದೇಹವನ್ನು ಬಿಟ್ಟು ಈಗಾಗಲೇ 18 ಗಂಟೆಗಳು ಕಳೆದು ಹೋಗಿದ್ದವು. ಅದೊಂದು ಅಂಬೇಡ್ಕರ್ ಅವರ ಶರೀರವು ಈ ಭೂಮಿ ಮೇಲೆ ಇದ್ದಂತಹ ಅತ್ಯಂತ ಕಟ್ಟಕಡೆಯ ಕ್ಷಣವಾಗಿದೆ. ಬುದ್ಧನ ಶ್ಲೋಕ ಅತೀವ ಗದ್ಗದಿತವಾಗಿ ಸಾಗರದ ಅಲೆ ಅಲೆಯಂತೆ ಒಂದರ ಹಿಂದೆ ಒಂದು ಬಿಕ್ಕಳಿಸಿ ಬಿಕ್ಕಳಿಸಿ ಬರುತ್ತಿತ್ತು. ಶ್ರೀಗಂಧದ ಸೌದೆಯೊಳಗೆ ಬಾಬಾ ಸಾಹೇಬರ ದೇಹವು ಅತ್ಯಂತ ಶಾಂತ ಚಿತ್ತವಾಗಿ ಮಲಗಿತ್ತು. ಅದೊಂದು ಬುದ್ಧ ಪರಿನಿಬ್ಬಾಣ ಹೊಂದಿದ ವಾತಾವರಣ. ಬಾಬಾ ಸಾಹೇಬರ ಅಂತಿಮ ನಮನಕ್ಕಾಗಿ ಜನಸಾಗರ ತಮ್ಮ ಮುಂಗಾಲಿನ ಮೇಲೆ ನಿಂತಿತ್ತು. ಯಶವಂತ ಅಂಬೇಡ್ಕರರು ಚಿತೆಗೆ ಅಗ್ನಿಸ್ಪರ್ಶ ಮಾಡಲು ಕೈಯಲ್ಲಿ ಕೊಳ್ಳಿ ಹಿಡಿದು ನಿಂತಿದ್ದರು. ನಾಯಿಯಂಥ ಮೂಕ ಪ್ರಾಣಿಗಳು ಕೂಡ ಯಾವುದೇ ಭಾವವಿಲ್ಲದೆ ಶಾಂತಚಿತ್ತವಾಗಿದ್ದುದು ಈ ದುಃಖಿತ ಮೌನಕ್ಕೆ ಸಾಕ್ಷಿಯಾಯಿತು. ಇಡೀ ಜನಸಾಗರ ನೋಡು ನೋಡುತ್ತಿದ್ದಂತೆ ಬಾಬಾ ಸಾಹೇಬರ ಚಿತೆಯು ಪಂಚಭೂತಗಳಲ್ಲಿ ಲೀನವಾಯಿತು. ಆ ಅಗ್ನಿಯ ಜ್ವಾಲೆಗಳಲ್ಲಿ ಪಂಚಶೀಲನು ಪಾವನಗೊಳ್ಳುತ್ತಿದ್ದಂತೆ ಹುಣ್ಣಿಮೆಯಲ್ಲಿ ಕಡಲು ಬೋರ್ಗರಿಯುವಂತೆ ಅಲ್ಲಿನ ಜನಸಾಗರ ರೋಧಿಸತೊಡಗಿತು. ಅಲ್ಲಿ ಎದೆ ಬಡಿದವರಿಗೆ ಲೆಕ್ಕವಿಲ್ಲ, ಮೂರ್ಛೆ ಹೋದವರಿಗೆ ಲೆಕ್ಕವಿಲ್ಲ. ಅಗ್ನಿ ಜ್ವಾಲೆಗಳನ್ನು ನೋಡುತ್ತಾ ನೋಡುತ್ತಾ ಕುಳಿತುತ್ತಿದ್ದಂತೆ ಕತ್ತಲು ನಿಧಾನವಾಗಿ ಆವರಿಸಿತು ಈ ಸಮುದಾಯದ ಬದುಕಿನಲ್ಲಿಯೂ ಕೂಡ. ಡಿಸೆಂಬರ್ 9 ಶನಿವಾರ ಬೆಳಿಗ್ಗೆ ಚಿತಾಭಸ್ಮವನ್ನು ಸಂಗ್ರಹಿಸುವುದಕ್ಕಾಗಿ ಮತ್ತೆ ಜನಸ್ತೋಮವು ಆ ಸ್ಥಳದಲ್ಲಿ ಸೇರಿತು. ಕೆಲವರು ಆ ಭಸ್ಮದ ಸ್ಥಳದಲ್ಲಿ ಬಿದ್ದು ಒದ್ದಾಡಿದರು. ಕೆಲವರು ಮಂಡಿ ಊರಿ ರೋಧಿಸುತ್ತಿದ್ದರು. ಕೆಲವರು ಪೂಜ್ಯ ಭಾವದಿಂದ ತಮ್ಮ ಹಣೆಗೆ ಒತ್ತಿಕೊಳ್ಳುತ್ತಿದ್ದರು. ಶೋಷಿತ ಸಮುದಾಯವು ಗಂಭೀರ ಆತಂಕದಲ್ಲಿ, ಗಾಢ ಚಿಂತೆಯಲ್ಲಿ ಮುಳುಗಿ ಮುಂದೆ ದಿಕ್ಕು ತೋಚದಂತೆ ದುಃಖದ ಸಾಗರದಲ್ಲಿ ಲೀನವಾಯಿತು. ಅಂತಹ ಸಂದರ್ಭದಲ್ಲಿ ಅವರನ್ನು ಆತಂಕಕ್ಕೆ ಈಡು ಮಾಡಿದ ಸಮಸ್ಯೆಗಳ ಸುಳಿಯಲ್ಲಿಯೇ ಇಂದೂ ಕೂಡ ಅಸ್ಪೃಶ್ಯ ಸಮಾಜ ಸಿಕ್ಕಿ ನರಳುತ್ತಿದೆ. ಈ ಸಮಾಜ ಅವರ ವೇದನೆಯ ಆಳವನ್ನು ಅರ್ಥೈಸಲು ವಿಫಲವಾಗಿದೆ. ಬಾಬಾ ಸಾಹೇಬರು ತಾವು ತಲುಪಬೇಕಿದ್ದ ಜನ ಕೂಡ ಇನ್ನೂ ಅವಮಾನದ ಸುಳಿಯಲ್ಲಿಯೇ ತೆವಳುತ್ತಿದ್ದಾರೆ. ಹಾಗಾದರೆ ಈ ತೆವಳುವ ಜನಕ್ಕೆ ಅಂಬೇಡ್ಕರ್ ಅವರು ನಿಮಗಾಗಿ ಕಣ್ಣೀರಿಟ್ಟು ನಿರ್ಗಮಿಸಿದರು ಎಂದು ಹೇಳುವವರು ಯಾರು? ಇಂದಿನ ಅಂಬೇಡ್ಕರ್ ಅನುಯಾಯಿಗಳಿಗೆ ಇರುವುದು ಒಂದೇ ಗುರಿ, ಅದೇನೆಂದರೆ ಅಂಬೇಡ್ಕರ್ ಅವರನ್ನು ಮುಟ್ಟುವುದು, ಅವಮಾನಿತರನ್ನು ತಟ್ಟುವುದು. ಜೊತೆಗೆ ಅವರ ಕೊನೆಯ ಸಂದೇಶ ವಿಮೋಚನಾ ರಥ ಮುಂದೆ ಮುಂದೆ ಚಲಿಸಲಿಕ್ಕೆ ಹೆಗಲಿಗೆ ಹೆಗಲು ಕೊಡುವುದು. ಅವರ ಜೀವನದ ಪೂರ್ತಿ ಏಕಕಾಲದಲ್ಲಿ ಎರಡು ರೀತಿಯ ಹೋರಾಟವನ್ನು ಅವರು ಎದುರಿಸಬೇಕಾಯಿತು.
ಒಂದೆಡೆ ಮಲಗಿದ್ದ ಸಮಾಜವನ್ನು ಎಬ್ಬಿಸುವ ಹೋರಾಟ, ಇನ್ನೊಂದೆಡೆ ಮಲಗಿದ್ದ ಸಮಾಜವನ್ನು ತುಳಿಯುವ ಜನರ ವಿರುದ್ಧದ ಹೋರಾಟ. ಈ ಜಯಾಪಜಯಗಳ ಮಿಶ್ರಿತ ಹೋರಾಟದಲ್ಲಿ ಅವರು ಇಂಡಿಯಾ ದೇಶಕ್ಕೆ ಜೀವ ತುಂಬಿದರು. ಅವರ ಶ್ರಮದ ಪುಣ್ಯದಿಂದ ಇಂಡಿಯಾ ದೇಶ ಇಂದು ಸಮಾನತೆಯ ಉಸಿರಾಡುತ್ತಿದೆ. ಗಾಢ ನಿದ್ರೆಯಲ್ಲಿದ್ದವರು ನಿಂತುಕೊಂಡಿದ್ದಾರೆ, ನಿಂತಿದ್ದವರು ಚಲಿಸಲಾರಂಭಿಸಿದ್ದಾರೆ. ಇಂದು ಬೇಕಿರುವುದು ಚಲಿಸುವವರು ನಿಂತವರನ್ನು ಎಳೆಯಬೇಕಿದೆ. ನಿಂತಿರುವವರು ಕೂಡ ಜವಾಬ್ದಾರಿಯಿಂದ ಚಲಿಸಬೇಕಾಗಿದೆ. ಕಳೆದ 65 ವರ್ಷಗಳಿಂದ ದೀಪಗಳನ್ನು ನೀವು ಸುಟ್ಟಿದ್ದೀರಿ. ಇನ್ನೆಷ್ಟು ದೀಪಗಳನ್ನು ಸುಡುತ್ತೀರಿ? ಒಂದೇ ಒಂದು ದೀಪವನ್ನು ಹಚ್ಚಿ ನಿಮ್ಮೊಳಗಿನ ಸ್ವಾರ್ಥ, ಅಸೂಯೆ, ಅಸಂಘಟನೆಯನ್ನೊಮ್ಮೆ ಸುಟ್ಟು ಬಿಡಿ. ನಿಮಗೆ ನಿಮ್ಮ ಬದುಕು ಕಾಣಬಹುದು. ನಿಮ್ಮೊಳಗೆ ಅಂಬೇಡ್ಕರರ ಆಶಯ ಕಾಣಬಹುದು.